ಹಾಕ್ಸಿವಿ. ಇವರು ಅರ್ಧಾಂಗಿ ಆಗ್ಬಿಡ್ತಾರೆ. ಅವ್ರು ಯಾವಾಗ ಸರ್ವಸ್ವ ಅಂತ ಬರ್ತಾರೋ ಇವ್ರು ಅರ್ಧಾಂಗಿ ಅಂತೇಳಿ ಹಾಕ್ತಾರೆ.
ಇವ್ರೇನಂತ ಹಾಕು.
ರಮಣ.
ಎರಡು ಹಾರದಲ್ಲಿ ಅರ್ಧ ಅಂದ್ರೆ ಎಷ್ಟು? ಒಂದು ಹಾರ.
ರಮಣ ಹಾಕು.
ಆ ಒಂದು ಹಾರವನ್ನ ಇವರಿಗೆ ಹಾಕ್ತಾ ಇದ್ದಾರೆ.
ಹಾಕು, ಹಾಕು. ಹಾರ ಹಾಕಿ
ಎರಡು ಕಲ್ತ್ಬಿಟ್ಟಾವ.
ಅಷ್ಟೇ ಆಚಾರ ಅನ್ಕೊಂಡ್ರೆ ಎಷ್ಟೊತ್ತು? ಹಾಂ.
ಯಾವ ಹಣ ಫಲ ಕೊಡು. ಯಾ ಫಲಿನೀರ್ಯಾ ಫಲ ಪುಷ್ಪಾಯಾಶ್ಚ ಪುಷ್ಪಣೀ ಬೃಹಸ್ಪತಿ ಪ್ರಸೂತಾಸ್ಥಾನೋ ಮುಂಚಂತು ಕೊಟ್ಟಿನಿ ಹೂವು ಹಾಕಿ. ವೃತ್ತಿಕ್ ವರ್ಣ ಕೊಡ್ತೀವಿ, ಒಂದು ನಿಮಿಷ. ಫಲ ಕೊಟ್ಟಿದ್ರಲ್ಲ ಅಡಿಕೆ. ಅಸ್ಮಾಭಿಃ ಕೃತೇನ ಕರ್ಮಣ ಅನ್ಯೋನ್ಯ ಸಹಾಯೇನ ಕೃತೇನ ಕರ್ಮಣ ಸಂಪಾದಿತೇನ ಪುಣ್ಯೇನ ಪುಣ್ಯವಾನ್ ಭವ ಪುಣ್ಯವತಿ ಭವ. ನೀವು ಪ್ರಾರಂಭದಲ್ಲಿ ವೃತ್ತಿಕ್ ವರ್ಣೆ ಕೊಟ್ಟು ನಮ್ಮ ಪರವಾಗಿ ಎಲ್ಲ ಹೋಮವನ್ನು ಮಾಡು ಅಂತ ಹೇಳಿದ್ರಿ. ಯಥಾಮತಿ ಯಥಾಶಕ್ತಿ ಗುರುಗಳು ಉಪದೇಶ ಮಾಡಿದಂಥ ಧಾತ್ರಿ ಹವನವನ್ನು ಮಾಡಿದ್ದೇವೆ. ಅದರಿಂದ ಕಾರ್ತಿಕ ದಾಮೋದರ ಪ್ರೀತನಾಗಿ ನಿಮಗೆ ಎಲ್ಲ ಸೇವಾಕರ್ತೃಗಳಿಗೆ ಎಲ್ಲರಿಗೂ ನನಗೂ ಎಲ್ಲರಿಗೂ ಕೂಡ ಆ ಹೋಮದ ಸಂಪೂರ್ಣ ಫಲ ಬರಲಿ ಅಂತೇಳಿ ಪ್ರಾರ್ಥನೆ. ಓಂ ಶತಮಾನಂ ಭವತಿ ಶತಾಯ ಪುರುಷ ಶತೇಂದ್ರಿಯ ಆಯುಷ್ಯೇಂದ್ರಿಯೇ ಪ್ರತಿಷ್ಠತಿ. ಶ್ರೀರ್ವರ್ಚಸ್ವಮಾಯುಷ್ಯಮಾರೋಗ್ಯಮಾವೀದಾಕ್ಷೋಭಾಮಾನಂ ಮಹೀಯತೆ ಧಾನ್ಯಂ ಧನಂ ಪಶುಂ ಬಹುಪುತ್ರಲಾಭಂ
ಶತಸಂವತ್ಸರಂ ದೀರ್ಘಮಾಯು.